ವಾಪಸ್ ಆಗಿದ್ರು ತಾವು.
ಹೌದು ಸರ್.
ಹೇಗಿದ್ದಾರೆ ಸರ್ ನಿಮ್ಮ ಗೆಳೆಯ?
ತುಂಬ ಬೇಜಾರಾಗಿದ್ದಾರೆ, ಮಾಡಿದ್ರೆ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಹಂಗ ಅನ್ಸುತ್ತೆ ತಮಗೆ?
ಸರ್ ನಮ್ಗೆ ಗೊತ್ತಿಲ್ಲ, ಈಗ ಕಾನೂನಲ್ಲಿ ಏನು ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಕಾನೂನು ಇರ್ಬೇಕಾದ್ರೆ ನಾವು ಅದ್ರ ಬಗ್ಗೆ ಏನೂ ಮಾತಾಡಲು ಅದು ಸತ್ಯಾಸತ್ಯಾಂಶ ಅವ್ರವ್ರಿಗೆ ಗೊತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ,
ಅದರಿಂದ ಅದ್ರ ಬಗ್ಗೆ ನಾವೇನು ಮಾತಾಡೋದಿಲ್ಲ
ಸರ್. ಈಗ ನೀವು ಬಾಲ್ಯದ ಕೇಳಿದ್ರು, Darshan ಹೇಗೆ ಸರ್?
ಸರ್. ಅದನ್ನು ಸರ್ ಕೋಪ ಇದೆ, ಎಲ್ಲರಿಗೂ ಇದೆ, ನಮಗೂ ಇದೆ ಕೋಪ.
ಕೋಪಿಷ್ಟ ಅಂತಾರೆ,
ಬೇಕಾದ್ರೆ ಬರ್ತದೆ, ಕೋಪ ಬರ್ತದೆ. ಹಂಗಾದ್ರೆ ಈ ಮಟ್ಟಕ್ಕೆ ಅವರು ಇಲ್ಲ, ನಾವು ನೋಡು ಇಲ್ಲ, ನೋಡೋ ಇವತ್ತಿಲ್ಲ
ಅಂದ್ರೆ ಕೊಲೆ ಮಾಡೋ ಮಟ್ಟಕ್ಕೆ Darshan ಅವ್ರು ಇಲ್ಲ ಅಂತ
ಸರ್. ಅದನ್ನು ಸದ್ಯಕ್ಕೆ ಮಾತಾಡೋ ಪರಿಸ್ಥಿತಿ ಇಲ್ಲ. ಅದು ಕಾನೂನಲ್ಲಿ ಇದು ಕೋರ್ಟಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋ ಅವಶ್ಯಕತೆ.
ಸರ್, ನೀವು ಬಾಲ್ಯದ ಗೆಳೆಯ ಹೊರಗಡೆ ಹೋದಾಗ ನಿಮ್ಮ ಇಬ್ರು ಮಾತುಕತೆ ಏನಿತ್ತು, ಏನ್ ಮಾತಾಡಿದ್ರು ನಿಮ್ಮನ್ನ ನೋಡಿ ಕೂಡಲೇ Darshan ಅವರು?
ಇಲ್ಲಿ ಇಲ್ಲಿ ನೋಡ್ಕೊಂಡು ಮಾತಾಡಿ. ಇಲ್ಲಿ ಬಂತ
ನೋಡಿದಾಗ ಏನು ಧೈರ್ಯವಾಗಿ ಎದುರ್ಕ ಏನು
ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
ಇಲ್ಲ.
ಧೈರ್ಯವಾಗಿರಿ, ಏನೋ ಆಗಿದ್ದಾಗೋಗ್ಬಿಟ್ಟಿದೆ ಹಣೆ ಬರ ಅಂತ ಅಂದರು.
ಹಾ ಹಾ
ಅದು ಒಂದು ಸ್ವಲ್ಪ ಇಂಡಸ್ಟ್ರಿ ಬಗ್ಗೆ ಕೇಳಿದ್ರು, ಸಿನಿಮಾಗಳು ಹೆಂಗೆ ನಡೀತಾ ಇದೆ, ಏನು ಕತೆ, ಇಂಡಸ್ಟ್ರಿ ಹೇಗಿದೆ ಅಂತ. ಇಂಡಸ್ಟ್ರಿ ಬಗ್ಗೆ ಎಲ್ಲೂ ಇಂಡಸ್ಟ್ರಿ ಬಗ್ಗೆನೇ ಕೇಳಿದ್ರು ಅವರು, ಹೆಂಗಿದೆ, ಏನು ನಡೀತಾ ಇದೆ, ಯಾವ ಸಿನಿಮಾ ರಿಲೀಸ್ ಆಗ್ತಾದೆ ಅಂತ.
ಸರ್, ಎಷ್ಟೊತ್ತು ಮಾತಾಡ್ತಾರೆ ಸರ್ ಅಲ್ಲಿ?
ಈಗ ತಾವು ಕೂಡ ಸಿನಿಮಾ ನಿರ್ಮಾಪಕರಿದ್ದೀರಿ, ನಿಮ್ಮ ಜೊತೆ ನಿಮ್ಮ ಪ್ರಾಜೆಕ್ಟ್ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ನನ್ನ ಪ್ರಾಜೆಕ್ಟ್ ಬಗ್ಗೆ ಮುಗ್ದೋಗಿದೆ, ನಮ್ಮ ಸಿನಿಮಾ ಪ್ರಾಜೆಕ್ಟ್ ಮುಗ್ದು ರಿಲೀಸ್ ಆಗ್ಬಿಟ್ಟಿದ್ದೀರಾ ಸರ್. ಅದ್ರ ಬಗ್ಗೆ ಏನು ಮಾತಾಡ್ತಾರೆ ಅದ್ರ ಬಗ್ಗೆ
ಸರ್,
ಹ್ಮ್ ಅಲ್ಲ
ಮುಗ್ದೋಗಿದೆ
Darshan ಗೆ ಪ್ರತಿಯೊಂದು ಏನ್ ಬೇಕಾದ್ರೂ ವ್ಯವಸ್ಥೆ.
ಮಾಡಿ ಶೂಟಿಂಗ್ ಮುಗಿಸಿ ರಿಲೀಸ್ ಮಾಡಿ ನೋಡಿ ಅಂತ ಹೇಳಿದ್ರು ಹೊರ್ತು ಅವ್ರು ಯಾವ್ದು ನನ್ನಿಂದ ಇಂಡಸ್ಟ್ರಿ ಅಂತ ಯಾವತ್ತೂ ಅವ್ರು ಅನ್ಕೊಂಡಿಲ್ಲ, ಅಂದೂ ಇಲ್ಲ ಸರ್.
ಇಂಡಸ್ಟ್ರಿ ಬಗ್ಗೆನೇ ಕಾಳಜಿ ವಹಿಸಿದ್ರು.
ಹೌದು ಸರ್.
ಸರಿ, ಈಗ ಆಯ್ತು, ಇದೆಲ್ಲ ಆಗಿದೆ, ನಿಮ್ಗೊಂದು ವಿಶ್ವಾಸ ಬರ್ತಾರೆ ಅನ್ನೋಂಥದ್ದು. ಇದ್ರ ನಡುವೆ ನೀವೇನಾದ್ರೂ ಬೇರೆ ಆಲೋಚನೆ ಮಾಡಿದ್ರ? ಬಂದ ತಕ್ಷಣ ನಿಮ್ಮ ಗೆಳೆಯನಿಗೋಸ್ಕರ ಏನಾದ್ರು ಮಾಡಬೇಕು ಪ್ರಾಜೆಕ್ಟು ಅಥವಾ ಪ್ರಾಜೆಕ್ಟ್ ಬಗ್ಗೆ ಆ ರೀತಿ ಏನಾದ್ರು ಯೋಚನೆ ಇದೆಯಾ?
ಸರ್ ಈಗಿರೋ ಕಮಿಟ್ಮೆಂಟ್ಗಳೇ ಅವ್ರದ್ದು ತುಂಬ ಇದೆ.
ಮಾತುಕತೆ ಮಾಡಿದ್ರ?
ಫಸ್ಟ್ ಆ ಕಮಿಟ್ಮೆಂಟ್ ಮುಗಿಸ್ಲಿ, ಆಮೇಲೆ ಯೋಚನೆ ಮಾಡೋಣ.
ಹ್ಮ್
ಈಗ ಅವ್ರದ್ದು ಕಮಿಟ್ಮೆಂಟ್ಗಳು ತುಂಬ ಇದೆ.
ಹ್ಮ್
ಇವತ್ತು ಪಾಪ ನಮ್ಮ ಪ್ರೊಡ್ಯೂಸರ್ಗಳು ನಮ್ಮ ಮಾತಾಡ್ತಾ ಇದ್ದಾರೆ, ಟಚಲ್ಲಿದ್ದಾರೆ.
ಹ್ಮ್
ಯಾವುದೇ ರೀತಿ ಇಂಡಸ್ಟ್ರಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಸರ್.
ಹ್ಮ್.
Shivu sir, Devil cinema producer ಬಗ್ಗೆ ಏನಾದ್ರು ಕೇಳಿದ್ರ ಅಂತ?
ಅವರು ಏನು ಕೇಳಿಲ್ಲ ಪಾಪ, ಅವರೇ ಡೆಲಿ ಪ್ರೊಡ್ಯೂಸರ್ ನನಗೆ ಅವ್ರು ಕಳಿಸಿದ್ರು, ಆರೋಗ್ಯ ನೋಡ್ಕೊಳ್ಳೋಕೆ ಕೇಳಿ, ಧೈರ್ಯವಾಗಿರೋ ಕೇಳಿ ಅಂತ.
Okay, thank you sir.